ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. Halli Pawar grand finale complete ಆಗಿ ಮುಕ್ತಾಯಗೊಂಡಿದೆ. ನಿಮಗೆಲ್ಲ ಗೊತ್ತಿರಬಹುದು ರಗಡ್ ರಶ್ಮಿರವರು ವಿನ್ ಆಗಿದ್ದಾರೆ ಅಂತ. ಮೊನ್ನೆ ಸಂಗೊಳ್ಳಿಯಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆದಿದೆ, ಬಟ್ ಇನ್ನೂ ಕೂಡ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗಿಲ್ಲ. ಇವಾಗ ಈ ವೀಕಲ್ಲಿ ಆಗುತ್ತೆ. ಬಟ್ ರಗಡ್ ರಶ್ಮಿರವ್ರಿಗೆ ಹಳ್ಳಿ ಪವರ್ ಕಡೆಯಿಂದ ಎಷ್ಟು ಅಮೌಂಟ್ ಸಿಕ್ಕಿದೆ, ಉಳಿದವರಿಗೆ ಎಲ್ರಿಗೂ ಎಷ್ಟೆಷ್ಟು ಅಮೌಂಟ್ ಸಿಕ್ಕಿದೆ, ವೀಕ್ಲಿ ಪೇಮೆಂಟ್ ಎಷ್ಟಿತ್ತು, ಫುಲ್ ಮಾಹಿತಿ ತಿಳಿಸ್ಕೊಂಡ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಹಳ್ಳಿ ಪವರ್ ಕಂಟೆಸ್ಟೆಂಟ್ಸ್ಗಳಿಗೆ ಯಾವುದೇ ತರಹ ವೀಕ್ಲಿ ಪೇಮೆಂಟ್ ಅನ್ನೋದು ಇರುವುದಿಲ್ಲ. ಜಸ್ಟ್ ಅವರು ಪಬ್ಲಿಸಿಟಿ ಆಗಿರ್ಬೋದು ಅಥವಾ ಅವರ ಒಂದು ಟ್ಯಾಲೆಂಟ್ ಅನ್ನ ಶೋ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು. ಅಂದ್ರೆ ಫ್ಯೂಚರ್ ಅಲ್ಲಿ ಜಾಸ್ತಿ ಮತ್ತೆ ಏನೋ ಅವಕಾಶ ಸಿಗುತ್ತೆ ಅನ್ನೋಕ್ಕೋಸ್ಕರ ತುಂಬಾ ಜನ ಹಳ್ಳಿ ಪವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ರು. ಬಟ್ ನಿಮಗೆಲ್ಲ ಗೊತ್ತಿರಬಹುದು, ರಗಡ್ ರಶ್ಮಿ ಹಾಗೂ ಘಾಟಿ ಗಾನ್ವೀರ್ ಅವರು ಫೈನಲ್ ಕಂಟೆಸ್ಟೆಂಟ್ ಅಲ್ಲಿ ಇದ್ರು, ಟಾಪ್ ಟೂ ಅಲ್ಲಿ ಇದ್ರು. ಬಟ್ ರಗಡ್ ರಶ್ಮಿ ಅವರು ಫೈನಲಿ ಹಳ್ಳಿ ಪವರ್ ಅನ್ನ ಗೆದ್ಕೊಂಡಿದ್ದಾರೆ. ಅವ್ರಿಗೆ ವ- ಹತ್ತು ಲಕ್ಷ ಒಂದು ಪ್ರೈಸ್ ಅನ್ನ ನೀಡಲಾಗಿದೆ. ಒಂದು ಹಳ್ಳಿ ಪವರ್ ಗೆದ್ದಿದ್ದಕ್ಕೆ ಹತ್ತು ಲಕ್ಷ ಪ್ರೈಸ್ ಅಮೌಂಟ್ ಅನ್ನ ನೀಡಿದ್ದಾರೆ. ಮತ್ತೆ ಆ, ಘಾಟಿ ಗಾನ್ವೀರ್ ಅವ್ರಿಗೆ ಯಾವುದೇ ಒಂದು ಸ್ಟೇಜ್ ಮೇಲೆ ಅಮೌಂಟ್ ಅನ್ನ ಕೊಡ್ಲಿಲ್ಲ. ಆ, ನಮ್ಮ ರಗಡ್ ರಶ್ಮೀರ್ ಅವ್ರಿಗೆ ಒಂದು ಪ್ರೈಸ್ ಕೂಡ ಕೊಡ್ತಾರೆ, ಅಂದ್ರೆ ಒಂದು ಅವಾರ್ಡ್ ಕೂಡ ಕೊಡ್ತಾರೆ, ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಚೆಕ್ ಕೂಡ ಕೊಡ್ತಾರೆ. ಬಟ್ ಘಾಟಿ ಗಾನ್ವೀರ್ ಅವ್ರಿಗೆ ಯಾವುದೇ ಒಂದು ಅಮೌಂಟ್ ಅನ್ನ ಕೊಟ್ಟಿಲ್ಲ. ಮತ್ತೆ ಸಂಧ್ಯಾ ಬಾಳ್ಯಾರ್ ಅವ್ರಿಗೆ ಮಂತ್ಲಿ ಇಷ್ಟು ಅಥವಾ ವೀಕ್ಲಿ ಇಷ್ಟು ಅಂತ ಪೇಮೆಂಟ್ ಅನ್ನ ಸೆಟ್ ಮಾಡಿದ್ರಂತೆ. ಅದನ್ನ ಬಿಟ್ರೆ ಉಳಿದ ಕಂಟೆಸ್ಟೆಂಟ್ಸ್ ಗಳಿಗೆ ಯಾವುದೇ ಒಂದು ಪೇಮೆಂಟ್ ಇರಲಿಲ್ಲ ಅಂತ ಮಾಹಿತಿ ಬರ್ತಾ ಇದೆ. ತುಂಬಾ ಅಮೌಂಟ್ ಅನ್ನ ಖರ್ಚು ಮಾಡಿದ್ದಾರೆ. ಒಟ್ಟಿನಲ್ಲಿ ಹಳ್ಳಿ ಪವರ್ ತುಂಬಾನೇ ಯಶಸ್ವಿಯಾಗಿದೆ. ಒಟ್ಟಿನಲ್ಲಿ ಸೀಸನ್ ಟು ಆದಷ್ಟು ನೆಕ್ಸ್ಟ್ ಸದ್ಯದಲ್ಲಿ ಸ್ಟಾರ್ಟ್ ಆಗಲಿ ಅಂತ ಕೇಳ್ಕೊಳ್ತಾ ಇದೀನಿ. ಒಟ್ಟಿನಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕೂ ಕೂಡ ರಿಯಾಲಿಟಿ ಶೋಗಳು ಬರ್ತಾ ಇದಾವೆ, ತುಂಬಾ ಖುಷಿ ಆಗೋ ವಿಚಾರ. ಒಟ್ಟಿನಲ್ಲಿ ರಶ್ಮಿ ಗೆದ್ದಿದ್ದು ತುಂಬಾನೇ ಖುಷಿ ಆಯ್ತು ಪರ್ಸನಲಿ ನನಗೂ ಕೂಡ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. Thank you.